ಇದ್ಯಾಕ್ಲತ ಇದಕ್ಕೆ ಹಿಂಗೆ ಕೂತಿದ್ವು? ಒಲೆ ಕಸಕ್ಕಿಲ್ವಾ?
ರಶ್ಮಿ ಮಾಡ್ತಾಳಲ್ಲ.
ಅವಳು ಮಾಡ್ಲಿ, ನೀನ್ ಯಾಕೆ ಹಿಂಗೆ ಕೂತಿದ್ದಿ? ಹೋಗಿ ರೆಡಿಯಾಗಿ ಹೋಗು. ಸ್ನಾನ ಗಿನ ಮಾಡ್ಕೊಂಡು ಹೋಗಿ ದೇವಸ್ಥಾನ ಪೂಜೆನಾರು ಮಾಡಿಸ್ಕೊ ಬರ್ಬೇಕಲ್ವಾ? ಹೊಸ ವರ್ಷದ ಹಿಂಗೆ ಕುಂತಿದ್ದೀಯಲ್ಲ.
ಅಯ್ಯೋ ಅತ್ತೆ, ನಿಜವಾಗ್ಲೂ ನನಗಂತೂ ಹೊಸಿ ಬೇಜಾರಾಯ್ಕಿಲ್ಲ ಕಣತೆ.
ಏನು ಬೇಜಾರು? ಯಾಕೆ ಬೇಜಾರು ನಿನಗೆ?
ಹೂವ್ಯಾ ಬರ್ನಿಲ್ವಲ್ಲ ಅಂತ ಸಖತ್ ಬೇಜಾರಾಯ್ತದೆ.
ಅಯ್ಯೋ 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 ಅಯ್ಯೋ, ಏನವ ಏನಿದು ಕತೆ? ಏನು ಇಷ್ಟು ಮಟ್ಟಕ್ಕೆ ಪ್ರೀತಿ ಉಕ್ಕಿ ಹರಿತಾ ಕುಂತದೆ? ಯಾಕವ, ಏನು ಬೇಜಾರು?
ಅಲ್ಲ ಕಣತೆ, ದೀಪಾವಳಿಗೆ ಫೋನ್ ಮಾಡಿ ಕರೆದ್ರು ದೀಪಾವಳಿಗೂ ಬರ್ನಿಲ್ಲ. ಈಗ ನೋಡಿದ್ರೆ ಈಗಲೂ ಬಂದಿಲ್ಲ. ಜನಗಳು ನೋಡಿದ್ರೆ ಏನಕ್ಕಿಲ್ಲ ನೋಡು, ತಬ್ಲ ಇಕ್ಳಂಗವೆ ವೈಕಲ್ನ ಕರ್ದಿ ಬೌನ್ಸಕ್ಕಿಲ್ವಲ್ಲ ಅನ್ಕೊಳಕಿಲ್ವಾ?
ಬೌನ್ಸು ಬೇಡ ಅಂತ ಹೇಳಿದಾರೆ. ಕರ್ದಿ ಬೌನ್ಸ್ ಬೇಡಕನವ ಅಂತ ಯಾರು ಇಟ್ಕೊಂಡಿರೋ ನಿನ್ನ? ಆ ವೆಹಿಕಲ್ ಕಂಡ್ರೆ ಆಗೋಲ್ಲೇ. ಸುಮ್ಮನೆ ಇಲ್ದೋದೆಲ್ಲ ಮನೇಲಿ ಉತ್ಪತ್ತಿ ಮಾಡಿ ಜಗಳ ತಂದು ಮುಡ್ತೀಯ ಒಂದೇಗಳಿಗೆ. ಹೇಳು, ಸುಮ್ಮನೆ ಜಾಸ್ತಿ ಮಾತಾಡಬೇಡ, ಸುಮ್ಮ ಕೂತ್ಕೋ. ಮಾಡೋದನ್ನ ಮಾಡ್ಬಿಟ್ಟು ಏನು ಮಾಡಿಲ್ದೋದಳಂಗೆ ಏನು ಗೊತ್ತಿಲ್ದೋದಳಂಗೆ ಆಡ್ಬೇಡ. ಅಚ್ಚುಕಟ್ಟ ಕರಿ ಬೌನ್ಸು. ಯಾರು ಬೇಡ ಅಂದಿದ್ದಾರೆ? ಇಟ್ಕೊಂಡು ಕೂತಿದಾರೆ. ಕರಿ ಬೇಡಕನವ, ನಿನ್ ಬೌನ್ಸ್ ಬೇಡಕನವ ಅಂತ ಹೇಳಿದಾರೆ. ಎಲ್ಲ ಹೇಳೋದು ಚೆನ್ನಾಗಿ ಬೌನ್ಸು, ಚೆನ್ನಾಗಿ ನೋಡ್ಕೋವ ಅಂತಾನೆ. ನಾವೇ ನಾವು ಸಾಯಗಟ್ಟ ನಾವು ಕರೆದು ಬೌಣಿಸ್ತೀವಿ. ನಾವು ಸತ್ತಂತ ಕಾಲಕ್ಕೆ ಏನೋ ಎಂತೋ ಅಂತ ನಮಗೂ ಅದೇ ಚಿಂತೆ ಕಾಡೋದು. ಏನು ಅನ್ಕೊಬಿಟ್ಟಿದ್ದಿ? ನಮ್ಗೇನು ಕರಿಬೇಡ ಕಣವ, ನೀನು ಬೌನ್ಸ್ ಬೇಡ ಕಣವ ಅಂತ ಯಾರು ಹೇಳಿದರು? ಅಚ್ಚುಕಟ್ಟಾಗಿ ಇರವ ಅಂತಾನೆ ನಾವು ಕಣವ ಆಸೆ ಮಾಡೋದು. ನಾವು ಅದನ್ನೇ ಬೇಡ್ಕೊಳ್ಳೋದು ನಿಂತವು.
ನನಗೆ ಬೇಜಾರಾಯ್ತು ಕಣತೆ, ನಿಜವಾಗ್ಲೂ ಹೊಸಿ ಬೇಜಾರಾಯ್ತಲ್ಲ ನನಗೆ. ನನ್ನ ಮಕ್ಕಳು ಬರ್ದಂಗೆ ಆಯ್ತಲ್ಲ, ನನ್ನ ಮಗ ಇರೋದೊಂದು ಮಗ ಅಂತ. ನಿಜವಾಗ್ಲೂ ನೀವು ಏನಾರು ಅನ್ಕೊಳ್ಳಿ, ನಾನು ಯಾವತ್ತೂ ಮಕ್ಕಳನ್ನ ನನ್ನ ಸ್ವಂತ ಮಕ್ಕಳು ಅಂತಲೇ ಅನ್ಕೊಂಡಿರೋದು ನಾನು. ಅವ್ರ ಮನ್ಸ್ಕೊಳ್ಳಲ್ಲಿ ಏನೇನಿದೆ ಅದು ನನಗೆ ಗೊತ್ತಿಲ್ಲ. ಒಟ್ಟಿಗೆ ನಾನು ಮಾತ್ರ ನಿಜವಾಗ್ಲೂ ಅಷ್ಟೇ ಇದು ಮಾಡ್ತೀನಿ. ಏನೋ ನನಗೆ ಆಚಾರ ಸರಿಯಿಲ್ಲ. ನಾನು ಒಂದು ಒಳ್ಳೇದು ಮಾಡಕ್ಕೆ ಹೋದ್ರೆ ಅದು ಎಡವಟ್ಟೆ ಆಯ್ತದೆ. ನಾನೇನತ್ತೆ ಮಾಡಣಿ? ನಿಜವಾಗ್ಲೂ ಎಲ್ಲರೂ ಬಂದು ಬಂದು ಅದನ್ನೇ ಕೇಳೋರು, ಯಾಕೆ ಯಾಕೆ ಬಂದಿಲ್ವಲ್ಲ ನವ್ವೆ ನವ್ವೆ ಅಂತ. ನನಗೆ ಎಷ್ಟು ಬೇಜಾರಾಕಿಲ್ಲ. ಜನಗಳು ಏನು ಅನ್ಕೊಳಕಿಲ್ಲ, ಎಲ್ಲ ಇವಳು ಚೆನ್ನಾಗಿ ನೋಡ್ಕೊತಿಲ್ವೇನೋ, ಕರಿತಿಲ್ವೇನೋ, ಭಾವಿಸ್ತೇನೆ ಇಲ್ವೇನೋ, ಅದಕ್ಕೆ ವೆಂಡ್ ಬಂದಿಲ್ವೇನೋ ಅಂತ ಅನ್ಕೊಳಕಿಲ್ವಾ? ನಾನು ದೂರಿಸ್ಕೋಬೇಕಲ್ಲ ಅಂತ ಬೇಜಾರಾಯ್ತದೆ ನನಗೆ ಕಣತ್ತೆ ನಿಜವಾಗ್ಲೂ. ನಮ್ಗೆ ಆಚಾರ ಏನೇ ಒಳ್ಳೇದು ಮಾಡಕ್ಕೆ ಹೋದ್ರು ಅದು ಒಂದು ಕೆಟ್ಟದಾಗಿ ಕಾಣ್ತದಲ್ಲ ಅಂತ ಬೇಜಾರಾಯ್ತದೆ ನನಗೆ.
ಈಗ ಯಾರು ಕರಿಬೇಡ ಬೌನ್ಸ್ಬೇಡ ಅಂತಿದಾರು. ಇದಕ್ಕೆ ಹಿಂಗೆ ಆಡ್ತಾ ಇದೀ? ಎದ್ ಬಂದದ ಏನು ರೆಡಿ ಆಗ್ಬಿಟ್ಟದು. ದೇವಸ್ಥಾನಕ್ಕೆ ಹೋಗ್ಬಾ. ಈಗ ಬಂದಂಗ ಆಯ್ತಾ, ಕೂತ್ಕೊಂಡು ಕೊರ್ಗುದ್ರ ಇಲ್ಲಿ.
ಅದಕ್ಕೆ ಹೋಗ್ಬಿಟ್ಟಾರ ನೋಡ್ಕೊ ಬರೋದಂತ.
ಈಗೇನು ಓದಿ, ನಾಳೆಗೆ ಹೋಗುವೆ ಬಾ. ಈಗೇನು ಹೋಗ್ಬಿಟ್ಟು ಈಗೇನು ಕರ್ಕೊಬರಕ್ಕಾಗದ?
ಅಯ್ಯೋ ಹೋಗೈತೆ, ನನಗಂತೂ ಭಾಳ ಬೇಜಾರಾಯ್ತದೆ. ಅದಕ್ಕೆ ನಿಮ್ಮ ಮಗನ್ಗಂಗೆ ಅನ್ರತೆ ಓಟ್ ಬನ್ನಿ ಅಂತ.
ಹೇಳ್ದ ನೀನು?
ಎಲ್ಲ ನಾನು ಹೇಳಿದ್ರೆ ಅವರು ನಾಟಕ ಆಡ್ತಾಳೆ ಅಂತ ಬೈತಾರಲ್ಲ, ಅದಕ್ಕೆ ಹೇಳಿಲ್ಲ.
ನೋಡದ, ಊಟಕ್ಕೆ ಬರ್ತಾನಲ್ಲ, ಬಾ ನೋಡದ.
ಆಯ್ತಲೇ ಅಡುಗೆ?
ಮಾಡ್ತಾವ್ರೆ. ಇವಳು ಮಕನು ಉದಿಸ್ಕೊಂಡು ಕೂತಾವಳು ನೋಡಲ್ಲ, ಹೆಂಗ್ ಮಾಡ್ಕೊಂಡು ಕೂತಾವಳೆ ಅನ್ಬಿಟ್ಟು, ನೋವೇ ಬಂದಿಲ್ಲ ಅನ್ಬಿಟ್ಟು.
ಏನಪ್ಪ ನೆನ್ನೆಯಿಂದ ನಂಗೆ ಆಡ್ತಾ ಕುಂತವಳೆ, ಏನು ನನ್ನ ಮಕ್ಕಳನ್ನ ಹಿಂಗೆ ಕರ್ದಿ ಬಾವಣಿಸ್ತಾರೆ ಅನ್ಕೊಳ್ಳಿ ಅಂತ.
ನೋಡ್ರತೆ ನೋಡಿ, ನಾನು ಹೇಳಿಲ್ವಾ ಇವ್ರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ.
ಏನ್ಲೇ, ಏನು ಮಾಡ್ಬೇಕೀಗ?
ಬನ್ನಿ ಹೋಗ್ಬಿಟ್ಟು ಬರೋದ. ತಗೊಂಡು ಏನಾರ ಸ್ವೀಟೋ ಗೀಟೋ ಏನಾರು ತಗೊಂಡೋಗಿ ಕೊಟ್ಬಿಟ್ಟು ನೋಡ್ಕೊಂಡು ಬರೋಕ್ಕಾಯ್ತದೆ. ಯಾಕೋ ಜೀವನ ತಡಿತಿಲ್ಲ ಕಣ್ರಿ. ನನಗೆ ಜಾಸ್ತಿ ನೋಡಂಗಾಗ್ಬಿಟ್ಟದೆ. ಆಳೆ ಸುಮಾರು ದಿವಸ ಆಯ್ತಲ್ಲ ಅವಳು ಬಂದು, ಅದಕ್ಕೆ ಒಂಥರ ಆಯ್ತದೆ. ಅದಕ್ಕೆ ಹೋಗ್ಬಿಟ್ಟು ನೋಡ್ಕೊಂಡಾರು ಬರೋದ ಬನ್ನಿ.
ಏ ಇಲ್ಲ ಇಲ್ಲ ಕತ್ ಹೋಗೀಗ, ನನ್ನ ಕೆಲಸ ಬೇಕತ್ತೆ.
ಇಲ್ಲ ಕತೆ, ಹೋಗು ಹೋಗು, ಓಟ್ ಬರಾಗು.
ಅವಳು ಒಬ್ಳೆ ಹೋದಾಳ, ಓಲ ಓಟ್ ಬರಲ್ಲ ತಗೆ. ಇವತ್ತೇನು ಮಾಡ್ತಿದ್ದೆ, ಮಧ್ಯಾಹ್ನ ಗಂಟೆ ಅಂಗಡಿ ಇದ್ಬಿಟ್ಟು ಆಮೇಲೆ ಕರ್ಕೊಂಡು ಹೋಗು.
ಏ ಇಲ್ಲ ಕತೆ, ನನ್ನ ಕೆಲಸವೇ, ನಾನು ಬರ್ತೀನಿ, ಸುಮ್ಮನಿರು.
ಅತ್ತೆ, ನೀವೇ ಬಂದ್ರತ್ತೆ ಹೋಗದ?
ನಾನು ಇಲ್ಲ ಹೊಸ ಗಿಸ ನೋಡ್ಕೋಬೇಡ್ದ? ನಿಮ್ಮ ಮಾವನ ನಿಗವಣೆ ಇಲ್ಲ, ಹೊಸ ಪಸನ ನೋಡ್ಕೋಬೇಕಂತ ಆಯ್ಕಿಲ್ಲ ಕಣ, ಹೋಗು. ನಾವು ಇದನ್ನ ಕರ್ಕೊಂಡು ಓಟ್ ಬರಲ್ಲ ಈಗೇನು? ಬಿಮಲ್ ಕರ್ಕೊಂಡು ಹೋಗ್ಬಿಟ್ಟು ನೋಡ್ಕೊಂಡು ಬರಕೈಕಿಲ್ವಾ? ಹೋಗು, ಹೋಗೋದಿದ್ರೆ ಕರ್ಕೊಂಡು ಹೋಗವ ಇದನ್ನ.
ಹ್ಞೂ, ಸರಿ ಕಣತ್ತೆ, ಆಯಿತು. ಹಂಗೆ ಮಾಡ್ತೀನಿ ಬಿಡಿ ಮತ್ತೆ.
ಸರಿ ಸರಿ, ಆಯಿತು, ಹೋಗ್ಬಿಟ್ಟು ಬರೋಗು.
ಏ ನನ್ನ ಹೆಡ್ತಿಗೆ ಇಷ್ಟ್ರ ಮೇಲೆ ಪ್ರೀತಿ ಉಕ್ಕರಿತದಲ್ವ ನನ್ನ ಮಗಳ ಮೇಲೆ.
ನಮಗೆ ಯಾವಾಗಲೂ ಅದೇ, ನಿಮ್ಗಳೇ ನಾನು ಅರ್ಥ ಮಾಡ್ಕೊಳಕ್ಕಿಲ್ಲ.
ಆಯಿತು ಕಣ್ಲತ, ನಿಜವಾಗ್ಲೂ ನೀನು ಇಷ್ಟು ಜವಾಬ್ದಾರಿಯಿಂದ ಇದ್ಬಿಟ್ರೆ ನನಗೆ ಇನ್ನೇನು ಬೇಕು ಹೇಳು? ನಾನು ಭಾಳ ಖುಷಿ ಪಡ್ತೀನಿ. ನೀನು ಹಿಂಗಿರೋದಂತ ನಾನು ಬೇಡ್ಕೊಳ್ಳೋದು.
ಸಾರಿ ಕಣ್ರಿ, ಬೇಜಾರು ಮಾಡ್ಕೋಬೇಡಿ. ಹ್ಞೂ, ನಿಜವಾಗ್ಲೂ ಎಲ್ರಿಗೂ ನಾನು ಭಾಳ ಬೇಜಾರು ಮಾಡ್ಬಿಟ್ಟಿನಿ. ಇನ್ಮೇಲೆ ಬದಲಾವಣೆ ಆಯ್ತೀನಿ. ಎಲ್ರನ್ನೂ ಕರಿತೀನಿ, ಭಾವನಿಸ್ತೀನಿ. ನನಗೆ ಒಂಥರ ನಾಚಿಕೆ ಆಗೋಯ್ತು. ಎಲ್ಲ ಬಂದ್ಬಿಟ್ಟು ನೀನು ಹಿರಿ ಮಗಳು ಬಂದಿಲ್ವಾ, ನೀನು ಹಿರಿ ಮಗಳು ಬಂದಿಲ್ವಾ ಅಂತ ಕೇಳ್ಬೇಕಾರೆ, ಇವ್ಳು ಬಂದಿಲ್ವಲ್ಲ ಅನ್ನೋ ಕೊರ್ಗು. ನಾನು ಅದಕ್ಕೆ ಸರಿಯಾಗಿ ಊಟನೂ ಮಾಡಿಲ್ಲ ಗೊತ್ತಾ?
ಅಯ್ಯೋ, ಚಂದಾಗಿ ತಿಂತ ಕುಂತಿದ್ದಲ್ಲೇ.
ಹ್ಞೂ, ಹಿಂಗೆ ನಾನು ಏನು ಮಾಡಿದ್ರು ನಿಮ್ಮ ತಪ್ಪೇ. ನಾನು ಉಣ್ಣ ಕೇಳಿಬೇಕಾದ್ರೆ ರಶ್ಮಿ ನನ್ನ ಪಕ್ಕದಲ್ಲೇ ಕುಂತಿದ್ಲು, ಊಟನೂ ಮಾಡಿಲ್ಲ ನಾನು. ನೀವೇನು ನೋಡ್ತಾನೆ ಕೂತಿದ್ರೆ, ನೀವು ನೋಡ್ಬಿಟ್ಟು ಹೋದ್ರಲ್ಲಾಗ ನಾನು ಇನ್ನು ಉಣ್ಣೆ ಇಲ್ಲ, ನಾನು ಕೈ ತೊಳ್ಕೊಬಿಟ್ಟೆ.
ಸರಿ ಸರಿ, ಆಯಿತು ಬಾ. ಏನೀಗ ಭೀಮಾ ಕರ್ಕೊಂಡು ಓಟ್ ಬಂದ್ಯಾ?
ಹ್ಞೂ, ಓಟ್ ಬರ್ತೀನಿ ಕಣ್ರಿ. ಆದರೆ ಇವತ್ತೇ ಬರ್ತೀನಿ, ಇಲ್ಲದ್ರೆ ನಾಳೆಗೆ ಬರ್ತೀನಿ.
ಆಯಿತು ಆಯಿತು, ಓಟ್ ಬರೋಗು ಹೋಗಿ.
ಸರಿ ಆಯಿತು, ಓಟ್ ಬರ್ತೀನಿ, ಬಿಮಲ್ನೇ ಕರ್ಕೊಂಡು ಹೋಗ್ತೀನಿ.
ಹಾಂ ಆಯಿತು, ಓಟ್ ಬರೋಗು. ಏ ಹೋಗಮ್ಮ, ನನ್ನ ಕೆಲಸದ, ನಾನು ಎಲ್ಲ ಹೊರಗಡೆ ಹೋಗ್ಬೇಕು.
ಇಲ್ಲ, ಸುಮ್ಮನೆ ನಡಿ, ಯಾವ ಹೊರ್ಗಡೆಗೆ ಹೋಗ್ಬೇಕು ನೀನು? ಸುಮ್ಮನೆ ಕೋಪತ್ತಿಸ್ಬೇಡ.
ಹಾಂ, ಅದೇ ನನ್ನ ಫ್ರೆಂಡ್ ಬಂದಿದ್ಲಲ್ಲ, ಅವಳ ಜೊತೆ ನಾನು, ಅವಳು ಬರೀ ಕೇಳೋಳೆ. ನಾವು ನೆನ್ನೆ ನ್ಯೂ ಇಯರ್ ಪಾರ್ಟಿಗೆ ಹೋಗ್ಲಿಲ್ಲ, ಈಗ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಸುತ್ತಾಡ್ಕೊ ಬರಬೇಕು.
ಏನು ದಡ್ಬಾಲ್ ಮುನ್ನಕ ಯಾವಳ್ಳ ಅವಳು? ಫ್ರೆಂಡು ಅಂದೆ, ಮತ್ತೆ ಈಗ ಯಾಕೆ ಸುತ್ತಾಕೋಬೇಕು?
ಅಮ್ಮ, ಫ್ರೆಂಡೇ ಕಣಮ್ಮ, ಇನ್ನು ಲವ್ವರು ಅದನ್ನ ಈಗ ಫ್ರೆಂಡೇಯ.
ಅವ್ರ ಜೊತೆ ಏನು ಸುತ್ತಾಕೋದಿ ಗೊತ್ತಾರ ಅಪ್ಪನಿಗೆ ಹೆಂಗೆ ಗೊತ್ತಾ, ಹೆಂಗೆ ಮಾಡ್ತದೆ ಗೊತ್ತು ನಿನಗೆ? ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು. ಎಲ್ಲರೂ ಕೊಟ್ಟು ನನ್ನ ಮಗ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ಕೊಬತ್ತೇವ್ ನಾನು.
ಈಗ ನಾನು ಕೆಟ್ಟನ, ಸುಮ್ ಕೂತ್ಕಮ್ಮಮ್ಮ.
ಹಂಗಲ್ಲ ಕಣಪ್ಪ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಮೊದಲೇ ನೀನು ಕಂಡ್ರೈಕಿಲ್ಲ, ಸುಮ್ಮನೆ ಜಗಳಕ್ಕೆ ಮರೋ ಅಂತಾರೆ. ಅಂಥದ್ರಲ್ಲಿ ನಾವು ಸುಮ್ಮನೆ ನೀನು ಇದು ಮಾಡ್ಕೊಬೇಡ, ಹಾಂ.
ಸರಿ ಸರಿ, ಆಯಿತು ಬಿಡು. ಈಗ ಏನೀಗ ನಿನ್ನ ಅಕ್ಕವ್ರ ಮನೆಗೆ ಬಿಟ್ಕೊಡ್ಬೇಕಾ?
ಉಂಕತ್ ನಡ್ಲ, ಅದೇನೋ ಹೇಳ್ದಲ್ಲ ಮೀನಾಕ್ಷಿ ಅವಳೆ ಅಂತ.
ಹಾಂ ಹ್ಞೂ, ಕಣ್ಣಾರ ನಾನು ನೋಡಿದೆ, ನನ್ನ ಮಾತು ನಂಬ್ತಿಲ್ವ ನೀನು? ನಿಜವಾಗ್ಲೂ ನನ್ನ ಕಣ್ಣಾರ ನಾನೇ ನೋಡಿದೆ ಕಣಮ್ಮ.
ಅಕ್ಕೆ ಕತ್ ನಡ್ಲ, ಹೋಗ್ಬಿಟ್ಟು ಬರೋದ, ಅದೇನು ಕತೆ ಅಂದ್ಬಿಟ್ಟು ನೋಡ್ಕೊಂಡು ಬರೋಕಾಯ್ತದ ನಡಿ. ನಮಗೆ ನೀನು ಹೇಳೋದ್ಮೇಲೆ ನಾನು ಯೋಚನೆ ಮಾಡಿದೆ. ಮೊದಲು ನನಗೆ ಅನುಮಾನ ಇತ್ತು, ನೀನೇನು ಸುಳ್ಗಿಲಿ ಹೇಳಿ ಯಾರು ನೋಡ್ಬಿಟ್ಟು ಹೇಳ್ತಾ ಇದೀಯೋ ಅಂತ. ಆಮೇಲೆ ಯಾಕೋ ನನಗೆ ಹಂಗೆ ಅನ್ನಿಸ್ತು, ಬಂದಿದ್ರು ಬಂದಿರ್ಬೋದು ಅಂತ. ಯಾಕೆಂದ್ರೆ ನೆನ್ನೆ ಫಂಕ್ಷನ್ಗಳು ಏನು ಮಾಡಿ ಉಳ್ಕೊಳಂಗಿಲ್ಲ. ನೆನ್ನೆ ಫಂಕ್ಷನ್ಗೆ ಬಂದಿಲ್ಲ ಅಂತ ಅಂದಮೇಲೆ ಅಲ್ಲಿಗೆ ಅರ್ಥ ಆಯ್ಕಿಲ್ವಾ, ಯಾರೋ ಅವರೇ ಅಲ್ಲಿ ಅವಳನ್ನ ನೋಡ್ಕೋಬೇಕಲ್ಲ ಅಂದ್ಬಿಟ್ಟು ಅಲ್ಲಿ ಉಳ್ಕೊಂಡಿರ್ಬೇಕು. ನೆನ್ನೆಯಿಂದ ನನಗೆ ಅದೇ ಮನ್ಸಲ್ಲಿ ಕಾಡ್ತದೆ. ಅದಕ್ಕೆ ಕತೆ ನಡಿ, ಹೋಗ್ಬಿಟ್ಟು ನಾನು ಅಲ್ಲಿ ಬಿಟ್ಬಿಡು. ನಾವು ನಾಳೆಗೆ ಬರೋದು ಅಪ್ಪನ ಕೇಳಿನಿ. ನೀನು ಬೇಕಾದ್ರೆ ಹೋಯ್ತು ನಿಮ್ಮ ಫ್ರೆಂಡ್ ಮೀಟ್ ಮಾಡಬೇಕು ಅಂತಿದ್ದಲ್ಲ, ಹೋಗಿ ಮೀಟ್ ಮಾಡು, ಸರಿಯಾ?
ಹ್ಞೂ ಸರಿ ಅಮ್ಮ, ಆಯಿತು ಹಂಗ ಸರಿ. ಹೆಂಗೋ ಸಿಟಿಲಿ ಇರ್ತೀವಲ್ಲ, ಒಂಚೂರು ಲೇಟಾಗಿ ಬಂದರೂ ಆಯ್ತದೆ ಅಲ್ವಾ?
ಲೇಟಾಗಿ ಏನು ಮಾಡಕ್ಕೆ? ಅಲ್ಲೇನು ಮಾಡಕ್ಕೆ? ಅಲ್ಲೇನು ಮಾಡಿ?
ಏನು ತಮಾಷೆ ಗಿಮಾಸೆ ಆಡ್ಬಿಡಕನಪ್ಪ ನೀನು, ಆಮೇಲೆ ಅದೇ ಗಾಚಾರ.
ಅಮ್ಮ ಸುಮ್ಮನೆ ಇರಮ್ಮ, ನನ್ನ ಫ್ರೆಂಡ್ಸ್ಗಳೆಲ್ಲ ಗ್ಯಾಂಗ್ ಹೋಯ್ತೀವಿ ಕತ್ ನಾವು. ಬರೀ ಅವಳು ನಾವು ಇಬ್ರು ಅದಾವ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಹೋಯ್ತೀವಿ ಕಣಮ್ಮ. ರೆಸಾರ್ಟ್ ಬುಕ್ ಮಾಡೀವಿ, ಅಲ್ಲಿ ಚೆನ್ನಾಗಿರ್ತದಲ್ಲ, ಆಟ ಗೀಟ ಎಲ್ಲ ಆಡ್ಕೊಂಡು ಬರೋದು.
ಸರಿ ಆಯಿತು, ಏನೋ ಮಾಡಿವೆ ಅಲ್ಲಿ. ನಾನು ನನ್ನ ಬಿಟ್ಕೊಟ್ಬಿಟ್ಟು ನಾವೇನು ಮನೆಗೆ, ಆಮೇಲೆ ನೀನು ಬೇಕಾದ್ರೆ ಹೋಗುವಂತೆ. ಹೋಗ್ಬಿಟ್ಟು ನೈಟು ಅಲ್ಲಿಗೆ ಬಾ, ಬೆಳಿಗ್ಗೆ ಎದ್ದು ಬೇಕಾದ್ರೆ ಬಂದ್ಬಿಡಕ್ಕಾಯ್ತದೆ. ಆಮೇಲೆ ನಿಮ್ಮ ಅಪ್ಪನಿಗೆ ಹೇಳ್ಬಿಡಕಲ್ಲ.
ಅಮ್ಮ ದುಡ್ಡಿಗೆ ಹೆಂಗಮ್ಮ ಮಾಡೋದು? ಈಗ ನನ್ನ ಫ್ರೆಂಡ್ಸ್ಗಳೆಲ್ಲ ಸಮ ಸಮ ದುಡ್ಡು ಹಾಕ್ತಾರೆ, ನಾನು ತಿನ್ನಕ್ಕೆ ಹೋಗೋಣ. ನಾನು ಬೇರೆ ಅಪ್ಪ ನಮ್ಮನೆ ಅಪ್ಪ ಚಿಕ್ಕಪ್ಪರೆಲ್ಲ ಶ್ರೀಮಂತರು, ಆಮೇಲೆ ನಮ್ಮ ಅಪ್ಪನಿಗೆ ಮೂರು ಅಂಗಡಿ ಅವೆ ದೊಡ್ಡ ದೊಡ್ಡವು ಅಂತೆಲ್ಲ ಬಿಲ್ಡಪ್ ತಗೊಬಿಟ್ಟಿನಿ. ಈಗ ಅವ್ರ ಕೈಲಿ ಹೆಂಗಮ್ಮ ತೆಗೆಸ್ಕೊಂಡು ತಿನ್ನೋಕ್ಕದದು? ಈಗ ನಾನು ಅಷ್ಟೋ ಇಷ್ಟೋ ಸೇರ್ ಮಾಡ್ಕೋಬೇಕು ತಾನೆ. ನಾನು ಕೊಟ್ಟರೆ ಒಂಚೂರು ಬೆಲೆ ಇರ್ತದೆ, ಇಲ್ದಾರೆ ಹೆಂಗೆ ಬೆಲೆ ಇರ್ತದೆ ಹೇಳು?
ನಾನೆಲ್ಲ ಮಾಡನೆ, ಇದೊಳೆ ಸರಿ ಎತ್ಕೊಂಡ್ಬಿಡು. ನಾನೇನು ಮಾಡನೆ ಈಗ? ನಿಮ್ಮ ಅಪ್ಪನ ಕಾಸು ಕೇಳೋಕೆ ಹೋದ್ರೆ ಉಗಿಸ್ಕೋಬೇಕಾಯ್ತದೆ. ನೀನು ಹೋಗೋದು ಬೇಡ, ಬಿಡೋದು ಬೇಡ, ಹೋಗುವಂತ ಉಗಿತದೆ. ಮೇಲೆ ಅವತ್ತೇ ಪಾಸಾಗಿವ್ನಿ ಅನ್ಕೊಂಡು ದುಡ್ಡು ಇಸ್ಕೊಂಡು ಹಸ್ತಾರ. ಅದಕ್ಕೆ ಇವತ್ತಿಗೂ ಮಾತಾಡಿ ಮಾತಾಡಿ ನನ್ನ ಜೀವ ತೆಗಿತಾನೆ ನಿಮ್ಮಪ್ಪ. ಅಂಥದ್ರಲ್ಲಿ ಸುಮ್ಮನಿರಪ್ಪ, ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ, ನನ್ನ ಪಾಡು ನನ್ನ ಬಿಟ್ಬಿಡ್ಲ.
ಹೋಗಮ್ಮಮ್ಮ, ನಿನ್ಗೆ ಹೇಳೋಕ್ಕಾಗಿಲ್ಲ, ಯಾರಿಗಾರು ಹೇಳ್ಬೋದು ಕತೆ. ಈಗ ಹೆಂಗೆ ಮಾಡೋದು ಖರ್ಚಿಗೆ? ಯಾವಾರ ಜ್ಯುವೆಲರಿ ಇದ್ರೆ ಕೊಡಮ್ಮ, ವಾಲೆ ಗಿಲೆ ಇದ್ರೆ ಮಾಡ್ತೀನಿ.
ಹೋಗು, ದರದ್ರ ಮುಂಡೆ ಹೊಸ ವರ್ಷದ ದಿವಸ ವಾಲೆ ಮಡಿಕೊಂಡನಂತೆ. ಎಲ್ಲಾರು ನಮ್ಮ ಅಮ್ಮನಿಗೆ ಅಂದ್ಬಿಟ್ಟು ಗಿಫ್ಟ್ ಕೊಡಬೇಕು, ವಾಲೆ ಇಸ್ಕೊಂಡು ಮಡಿಕೊಂಡನಂತೆ. ಕಲ್ತಿರೋದು ನೋಡಿ, ನಿನ್ನ ಬುದ್ಧಿ ಹೆಂಗೆ ಕಲ್ತಿದಿ ಅಂದ್ಬಿಟ್ಟು. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ಅಂತ ಒಂದು ಕಾಸಂತೂ ಇಲ್ಲ ಕಣಪ್ಪ. ಇಲ್ಲ ನಡ್ಲ, ನೋವು ಅಂತ ಇಸ್ಕೊಟ್ಟ ನಡಿ. ಅವಳನ್ನೇ ಕೇಳಿ ಬೇಕು, ಒಂದು 5,000 ರೂಪಾಯಿ ದುಡ್ಡು ಕೊಡಕ್ಕೆ ಕೊಟ್ಟನ ಅಂದ್ಬಿಟ್ಟು ನೀನು ವಾಪಸ್ ಕೇಳ್ತಿದ್ಲ ಅವಳು. ನಡಿ ನಡಿ, ಅಕ್ಕ ಅಪ್ಪನಿಗೆ ಹೇಳ್ಬೇಡ ಅಂದ್ಬಿಟ್ಟು ಇಸ್ಕೊಳ್ವೆ, ಯಾವ್ದಾರು ದುಡ್ಡಾರು ಕೊಡ್ತೀನಿ ಅಂದ್ಬಿಟ್ಟು.
ಹ್ಞೂ ಸರಿ ಸರಿ, ಹಂಗೆ ಮಾಡ್ತೀನಿ ಬಿಡು, ಅವಳು ತೆಗಿಸ್ಕೊತೀನಿ ನಾವು ಬೇಕಂತವೆ. ಹ್ಞೂ ಸರಿ ಸರಿ, ಈಗ ಬೇಗ ರೆಡಿ ಆಗ್ಬಿಡು ಮತ್ತೆ ಹೋಗದ. ಹ್ಞೂ ಹೆಂಗಾರು ಮಾಡಿ ಪತ್ತೆ ಮಾಡು, ನಾನು ಸುಳ್ಳು ಹೇಳಕ್ಕಿಲ್ಲ. ಫೋನು ಮಾಡ್ಬೇಡ, ಏನು ಮಾಡ್ಬೇಡ, ದಿಢೀರಂತ ಹೋಗದ.
ಹ್ಞೂ ಸರಿ ಸರಿ ಕಲ, ಆಯಿತು ಹೋಗಿ ನೀನು ರೆಡಿ ಆಗ್ಬಿಟ್ಟು ಬರೋಗು, ನಾನು ರೆಡಿ ಆಯ್ತೀನಿ.
ಆಯ್ತು, ಬೇಗ ರೆಡಿ ಆಗಮ್ಮ, ಲೇಟ್ ಮಾಡ್ಬೇಡ ಇನ್ನು, ನಾನು ಬಿಟ್ಬಿಟ್ಟು ಹೋಗ್ಬೇಕು.
ಹಾಂ ಸರಿ ಸರಿ ಆಯಿತು. ಏನು ಅಂತ ಪತ್ತೆ ಹಚ್ಚಲೇಬೇಕಲ್ಲ, ಇದನ್ನ ಸುಮ್ಮನೆ ಬಿಡೋದಲ್ಲ. ನಂಗೆ ಭಾಳ ಅನುಮಾನ ಅದೇ ಕಲ ಮಗ, ನನಗೆ ನಿಜವಾಗ್ಲೂ ಭಾಳ ಅನುಮಾನ ಐತೆ. ಏನೋ ನಡೀತಾ ಅದೇ ಕಲ ಮಗ, ಅದು ಏನು ನಡೀತಾ ಇದೆ ಅಂತ ಮಾತ್ರ ನನಗೆ ಗೊತ್ತೈತೆ ಅಲ್ಲ ಅಷ್ಟೇ. ಏನು ಅದೇ ನೀನು ಹೇಳಂಗೆ ಅವಳು ನೆನೆ ಬಂದಿಲ್ದ ಹೋದ್ರೆ ನನಗೆ ಅನುಮಾನ ಬಂದಿರೋದು.
ನಾನು ಹೇಳಿದ್ರೆ ಕೇಳ್ತಿಲ್ಲ ನೋಡಿ ನೀನು, ಕೇಳ್ದೆ ನಾನು ಹೇಳಿದ್ರೆ ಈಗ ಗೊತ್ತಾಯ್ತಾ?
ಸರಿ ಸರಿ ನಡಿ ಆಯಿತು, ಹೋಗ್ಬಿಟ್ಟು ಅದೇನು ಪತ್ತೆ ಹಚ್ಚನೆ ಬೇಕನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.